ನಿಜವಾಗಿ ಮಂಗಳೂರು ಬಂದರಿಗೆ ಮೊದಲು ಪ್ರಪೋಸ್ ಮಾಡಿದ ಜಾಗ ಕಾರವಾರ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಕಾರವಾರದಲ್ಲೇ ಬಂದರು ಮಾಡ್ಬೇಕನ್ನೋದಿತ್ತು. ಆದರೆ ಹೇಳಿದರೆ ಈ ಬಂದರಿಗೆ ಮತ್ತು ನಮ್ಮ ಸರ್ಕಾರಕ್ಕೆ ಯಾವುದೇ ರೀತಿಯ ಸಂಬಂಧ ಇಲ್ಲ. ಇದು ಒಂದು ಪ್ರೈವೇಟ್ ಬಂದರು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಕೇವಲ ಎರಡರಿಂದ ಮೂರು ಕಿಲೋಮೀಟ್ರಿಗೆ ಪಶ್ಚಿಮ ಘಟ್ಟ ಬಂದುಬಿಡ್ತದೆ.
ಹೌದು.
ಎಂಬತ್ತು ಪ್ರತಿಶತ ಅರಣ್ಯ ಇದೆ.
ಹ್ಞೂ
ಹಾಗಾಗಿ ಇಲ್ಲಿ ಬೃಹತ್ ಉದ್ದಿಮೆಗಳಿಗೆ ಅವಕಾಶ ಇಲ್ಲ.
ಹ್ಞೂ ಹ್ಞೂ
ಕೊಡ್ಬೇಕಲ್ವಾ? ಆಯಿತು, ನೀವು ಈ ವ್ಯಾಪ್ತಿ ಅಲ್ಲಿ ಕಾಣಿಸ್ತದಲ್ಲ ಗುಡ್ಡ, ಆ ಗುಡ್ಡದಿಂದ ಈ ಗುಡ್ಡದವರೆಗಿನ ಮೀನು ಹಿಡಿಯುವಂಥ ಪ್ರದೇಶನ ಬಿಟ್ಟು ಅದ್ರ ಬಿಯಾಂಡ್ that ನೀವು ಬಂದರು ಕಟ್ಟಲಿಕ್ಕೆ ಆಗ್ತದೆಯಾ?
ಹ್ಞೂ ಹ್ಞೂ ಇಲ್ಲ.
ಇಲ್ಲ.
ಹ್ಞೂ
ನೀವು ಒಂದು ಕೆಲಸ ಮಾಡಿ, ಒಂದು ರಸ್ತೆ ಮಾಡ್ಕೊಳ್ಳಿ, ಸಮುದ್ರದಲ್ಲೇ ಫ್ಲೋಟಿಂಗ್ ಬಂದರು ಮಾಡ್ಕೊಳ್ಳಿ.
ಹ್ಞೂ ಬೇಕು.
ಈಗ ನೋಡಿ, ಈ ಬಲೆಗೆ ಇವಕ್ಕೆ ಡಿಸ್ಕೋ ಬಲೆ ಅಂತ ಕರೀತಾರೆ.
ಹಾಂ ಹಾಂ
ಐದರಿಂದ ಹತ್ತು ಸಾವಿರನ ಹದಿನೈದು ಸಾವಿರ ರೂಪಾಯಿ ಬೀಳ್ತದೆ.
ಹ್ಞೂ
ಒಂದು ಆಳ ಸಮುದ್ರದ ಬಲೆಗೆ ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಬೀಳ್ತದೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟೆಲ್ಲ ಕಾಲದಲ್ಲಿ ರಂಪಣಿ ಬಲೆಯನ್ನು ಬೀಸಿ ಹದಿನೈದರಿಂದ ಇಪ್ಪತ್ತು ದಿವಸದವರೆಗೆ ಇನ್ನೂರರಿಂದ ಮುನ್ನೂರು ಜನ ಎಳೆ ಬಲೆ ಎಳೆದು ಮೀನನ್ನು ಸಂಗ್ರಹಿಸಿಡುವಂಥ ಒಂದು ವಿಧಾನ ಇತ್ತು. ಇಡೀ ಊರಿನವರು ಸಾಮೂಹಿಕವಾಗಿ ಒಂದು ಬಲೆಯಲ್ಲಿ ಮೀನು ಮೀನು ಸಹಿತ ನಮ್ಮಷ್ಟೇ ಬುದ್ಧಿವಂತ ಇದ್ದಾವೆ.
ಹೌದು.
ನಮಗೂ ಹೊಲಸು ವಾಸನೆ ಬಂದರೆ ನಾವಲ್ಲಿ ಇರೋದಿಲ್ಲ, ಮಾಲಿನ್ಯ ಅಪಾಯ ಇದೆ ಅಂತ ಹೇಳಿದ್ರೆ ನಾವು ಹಡಗಿನಲ್ಲಿ ಏನೋ ಕಲ್ಲಿದ್ದಲು ತರ್ತಾರಲ್ಲ, ಅದನ್ನು ನೀರಿನಲ್ಲಿ ಕರಗಿಸಿ ಸ್ಲರಿ ಅಂತ ಕರಿತೇವೆ ನಾವು, ಪೌಡ್ರ್ ಮಾಡಿ ನೀರಲ್ಲಿ ಕರಗಿಸಿ ಪೈಪ್ನಲ್ಲಿ ತಗೊಂಡು ಹೋಗುವವರು, ಪೈಪ್ ಮೂಲಕ.
ಹ್ಞೂ ಅವರು ಬಿಟ್ಟು ಹೋಗ್ತೇವೆ. ಹ್ಞೂ ಹ್ಞೂ ಹಾಂ ಪೈಪ್ ಮೂಲಕ ತಗೊಂಡು ಹೋಗ್ತಾರೆ. ಹಾಂ
ಅಂದರೆ ಇಲ್ಲಿಂದ ಬೊಗ್ರಿ ಬೈಲ್ವರೆಗೆ ಸುಮಾರು ಎಂಟು ಕಿಲೋಮೀಟರ್ ದೂರ. ಆಮೇಲೆ ಅವರು ಹಾವೇರಿಯವರಿಗೆ ನೀರು ಕುಡಿಲಿಕ್ಕೆ ನಮ್ಮ ಒಬ್ಬರು ಸಂಸದರು ಅದನ್ನು ನೀರನ್ನು ಅಲ್ಲಿ ತಗೊಂಡು ಹೋಗ್ತೇವೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಇಲ್ಲಿ ನೀರು ಸಮುದ್ರಕ್ಕೆ ಹರಿದು ಹೋಗೋದು ವೇಸ್ಟ್ ಅಂತ ತಿಳ್ಕೊಂಡಿದ್ದಾರೆ.
ಹೌದು, ಅದ್ರ ಬಗ್ಗೆ ನೀವು ಮಾತಾಡಿದ್ರಿ.
ಅದನ್ನು ವೈಜ್ಞಾನಿಕವಾಗಿ ನಾವು ಹೇಳಿ ಮಾಡಬೇಕು.
ಹಾಂ ಹೌದು.
ಯಾಕಂತ ಹೇಳಿದರೆ ಅಂಕೋಲಾ ಸುತ್ತಮುತ್ತಲಿದ್ದವರು ನೂರ ಮೂರು ಹಳ್ಳಿಯನ್ನು ತೋರಿಸ್ತಾರಲ್ಲ, ಎಲ್ಲ ತುಂಬ ಬಡವರು.
ಹ್ಞೂ ಹ್ಞೂ
ನಾನು ಕಾರವಾರದಲ್ಲಿ ಸುಮಾರು ಐವತ್ತು ವರ್ಷಗಳಿಂದ ಇದ್ದೇನೆ.
ಹ್ಞೂ ಹ್ಞೂ
ಎಪ್ಪತ್ನಾಲ್ಕರಲ್ಲಿ ಹೋಗಿದ್ದೆ. ಸರ್ಕಾರಿ ಕಾಲೇಜಿನಲ್ಲಿ ಉಪನ್ಯಾಸಕ್ಕಾಗಿ ಕೆಲಸ ಮಾಡ್ತಾ ಇದ್ದ ಒಂದು ಸಂದರ್ಭದಲ್ಲಿಂದ ನಮಗೆ ಮತ್ತು ಬಂದರು ಇಲಾಖೆಗೆ ಸಂಬಂಧ ಉಂಟಾಯಿತು.
ಹ್ಞೂ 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 ಹ್ಞೂ
ಆವಾಗ ಚಿಕ್ಕ ಬಂದರಾಗಿತ್ತು.
ಹ್ಞೂ
ನಿಜವಾಗಿ ಮಂಗಳೂರು ಬಂದರಿಗೆ ಮೊದಲು ಪ್ರಪೋಸ್ ಮಾಡಿದ ಜಾಗ ಕಾರವಾರ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಕಾರವಾರದಲ್ಲೇ ಬಂದರು ಮಾಡ್ಬೇಕನ್ನೋದಿತ್ತು.
ಆ
ಆದರೆ ರಾಜಕೀಯ ಕಾರಣಗಳಿಂದಾಗಿ ಕಾರವಾರಕ್ಕೆ ಮಾ ಉದ್ದೇಶಿತ ಬಂದರನ್ನು ಅವರು ಮಂಗಳೂರಿಗೆ ಸ್ಥಳಾಂತರ ಮಾಡಿದ್ರು.
ಕಾರಣಗಳಿಂದ. ಹ್ಞೂ
ಆವಾಗ ನಮ್ಮ ಕರ್ನಾಟಕ ಸರ್ಕಾರ ನಮ್ಮದೇ ಒಂದು ಬಂದರನ್ನು ಮಾಡೋಣ ಅಂತ ಹೇಳಿ ಮೊಟ್ಟ ಮೊದಲಿಗೆ ಕಾರವಾರದಲ್ಲಿ ಸ ಕರ್ನಾಟಕ ಸರ್ಕಾರದ ಒಂದು ಬಂದರು ಆಯಿತು.
ಹ್ಞೂ
ಆವಾಗ ಹೌದು ಹೌದು, ಸಂಪೂರ್ಣ Karnataka, Mangaluru central government ports, ಹೌದು ಹೌದು, ಕೇಂದ್ರ ಸರ್ಕಾರ.
ಇದು ಇದು ಕರ್ನಾಟಕ ಸರ್ಕಾರದ್ದು ಸಂಪೂರ್ಣ. Mangaluru central government. ಹಾಂ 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 ಈಗ ನಮ್ಮ ರಾಜ್ಯದ ಬಂದರ್ ಸಂಪೂರ್ಣ ಬಂದರ್ ಅಂದರೆ ಕಾರವಾರ ಮಾತ್ರ.
ಕಾರವಾರ ಮಾತ್ರ ಆಗಿತ್ತು.
ಹಾಂ ಹಾಂ
ಆವಾಗ ಈ ಡೈರೆಕ್ಟರ್ ಆಫ್ ಪೋರ್ಟ್ಸ್ ಸಹಿತ ಕರ್ನಾಟಕ ಸರ್ಕಾರದ ಡೈರೆಕ್ಟರ್ ಆಫ್ ಪೋರ್ಟ್ಸ್ ಸಹಿತ ಕಚೇರಿಯನ್ನು ಕಾರವಾರದಲ್ಲೇ ಮಾಡಿಕೊಂಡು ಬಂದರು ಮಾಡಿದರು.
ಹ್ಞೂ ಹ್ಞೂ
ಆ ಉದ್ದೇಶಿತ ಬಂದರನ್ನು
ಹ್ಞೂ
ಪೂರ್ಣ ಪ್ರಮಾಣದಲ್ಲಿ ಮಾಡಲಿಕ್ಕೇನೆ ಕೊಡಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಹುಶಃ ಹತ್ತು ಹದಿನೈದು ವರ್ಷದೊಳಗೆ ಅದೊಂದು ದೊಡ್ಡ ಬಂದರಾಗಿ ಹೊರಹೊಮ್ಮಬೇಕಾಗಿತ್ತು.
ಹ್ಞೂ
ಆದರೆ ಯಾರೂ ಅದಕ್ಕೆ ಆಸಕ್ತಿ ತೋರಿಸಲಿಲ್ಲ.
ಹ್ಞೂ
ಇದರ ಅರ್ಥ ಏನು? ಕಾ ಸರ್ಕಾರ ತೋರಿಸ್ಲಿಲ್ಲ, ಮತ್ತು ಆಯ್ದ ಪ್ರತಿನಿಧಿಗಳು, ಸರ್ಕಾರ ಅಂದರೆ ಆಯ್ದ ಪ್ರತಿನಿಧಿಗಳು.
ಆಸಕ್ತಿ ಅಂದರೆ ಸರ್ ಹಾಂ ಹಾಂ ಹ್ಞೂ
ನಮ್ಮ ಕಾರವಾರ ಬಂದರಿನ ಅಲ್ಲಿದ್ದಷ್ಟು ವಸಾಹತಿಗೇ ಹಕ್ಕು ಮಾಡಲಿಕ್ಕೆ ಹೋದರೆ ಹೊರತು ಅದನ್ನು ಒಂದು ಅಂತಾರಾಷ್ಟ್ರೀಯ ಮಟ್ಟದ ಬಂದರನ್ನು ಮಾಡಿ ಬೆಳೆಸಬೇಕು, ಅದನ್ನು ಅಭಿವೃದ್ಧಿ ಪಡಿಸ್ಬೇಕು ಅನ್ನೋದನ್ನು ಆಗಿಲ್ಲ.
ಹ್ಞೂ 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 ಎಷ್ಟು ವರ್ಷ ಆಯ್ತು ಸರ್ ಬಂದರಾಗಿ?
ಅದು ಬಂದರವಾಗಿ ಸುಮಾರು ಐವತ್ತು ವರ್ಷ ಆಗಿರ್ಬೇಕು ಏನೋ, ಈಗ ಐವತ್ತು ವರ್ಷ ಆಗಿರ್ಬೇಕು.
ಓಹೋ, ಐವತ್ತು ವರ್ಷ ಆಯಿತು. ಹಾಂ
ಅಲ್ಲಿ ಮೂರು ಜಟ್ಟಿಯನ್ನು ಐವತ್ತು ವರ್ಷ ಹಿಂದೆ ಕಟ್ಟಿದ್ದು ಇನ್ನೂ ಮೂರು ಜಟ್ಟಿಯಲ್ಲೇ ಇದೆ.
ಹ್ಞೂ ಹ್ಞೂ
ಈಗ ನಾಲ್ಕು ಜಟ್ಟಿಗೆ ಪ್ರಪೋಸ್ ಮಾಡಿದ್ದಾರೆ, ಅದನ್ನು ಸರಿಯಾಗಿ ನಡೀತಾ ಇಲ್ಲ.
ಹ್ಞೂ
ಇನ್ನು ಮೊನ್ನೆ ಅಷ್ಟೇ ಪೇಪರೆಲ್ಲ ಓದಿದೆ, ಅದರೊಳಗೆ ಒಂದು ಜಟ್ಟಿಯನ್ನು ಬೇರೆಯವರಿಗೆ ಬಾಡಿಗೆಗೆ ಕೊಡ್ತಾರೆ ಅಂತ ಹೇಳಿ, ಪ್ರೈವೇಟ್ದವರಿಗೆ, ಅದು ಇವರಿಗೆ ಇರಬೇಕು ಹೆಚ್ಚಾಗಿ.
ಹ್ಞೂ ಪ್ರೈವೇಟ್ ಅವರಿಗೆ. ಹ್ಞೂ ಹ್ಞೂ
ಸೊ ಹೀಗಿದೆ.
ಹ್ಞೂ
ಅದರ ಅಭಿವೃದ್ಧಿ ಆಗಬೇಕಾಗಿದ್ದರೆ ಹೂಳೆ ಎತ್ತಲಿಲ್ಲ ಎಷ್ಟೋ ವರ್ಷಗಳವರೆಗೆ.
ಹ್ಞೂ ಹ್ಞೂ ಹ್ಞೂ
ದೊಡ್ಡ ಹಡಗು ಸಹಿತ ಬಂದರಿಗೆ ಬರೆದಿದ್ದಂಗೆ ಯಾವ ಸಮಯದಲ್ಲಿ ಸಹಿತ ಪೂರ್ಣ ಪ್ರಮಾಣದಲ್ಲಿ ಕೆಲಸ ಮಾಡಲಿಲ್ಲ.
ಹ್ಞೂ ಹ್ಞೂ
ಐವತ್ತು ವರ್ಷದಲ್ಲಿ ಮೂರು ಜಟ್ಟಿ ಇದ್ದ ಒಂದು ಬಂದರಿನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗದೇ ಇದ್ದವಾಗ, ಬೇಲೆಕೇರಿಯಲ್ಲಿ ಇಷ್ಟೆಲ್ಲ ಅವಕಾಶ ಇತ್ತು, ಅಷ್ಟೆಲ್ಲ ಅದಿರನ್ನು ನಾವು ಎಕ್ಸ್ಪೋರ್ಟ್ ಮಾಡಿದವಾಗ, ಇಲ್ಲಿ ಸಾಮರ್ಥ್ಯ ಇದೆ, ಈಗ ನಾವು ಅಷ್ಟು ತರ್ತೇವೆ ಇಷ್ಟು ತರ್ತೇವೆ ಅಂತ ಹೇಳಿದರೆ ಅದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದನ್ನು ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ.
ಹ್ಞೂ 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 ಹ್ಞೂ
ಒಂದು ವೇಳೆ ಇದು ಸತ್ಯನೇ ಆಗಿದ್ದರೆ, ಹಾಗಿದ್ರೆ ಅವರು ಸರ್ಕಾರದವರು ಡಿಕ್ಲೇರ್ ಮಾಡಬೇಕು, ಇಲ್ಲ ಉತ್ತರ ಕನ್ನಡದಲ್ಲಿ ಕೇವಲ ಒಂದು ಬಂದರು ಇರ್ತದೆ, ಉಳಿದದನ್ನು ಬಂದ್ ಮಾಡ್ತೇವೆ ನಾವು, ಈ ಬಂದರನ್ನು ನೀವು ಅಭಿವೃದ್ಧಿ ಪಡಿಸಿರ್ತೇವೆ.
ಹ್ಞೂ ಹ್ಞೂ ಹ್ಞೂ
ಹಾಗೊಂದು ವೇಳೆ ಮಾಡೋದಿದ್ರೆ ಬೇಲೆಕೇರಿ ಬಂದರನ್ನ ಜಾಗ ಎಲ್ಲ ಈ ಮೀನುಗಾರರಿಗೆ ವಸತಿ ಮಾಡಲಿಕ್ಕೆ ಕೊಟ್ಬಿಡ್ಬೋದಲ್ವಾ?
ಹೌದು.
ಆವಾಗ ಅವರಿಗೆ ಅಲ್ಲೇ ಪಕ್ಕದಲ್ಲಿ ಮೀನುಗಾರಿಕೆ ಮಾಡಲಿಕ್ಕೆ ಆಗ್ತದೆ. ಅದು ಇಲ್ಲ.
ಹ್ಞೂ
ಯಾಕಂತ ಹೇಳಿದರೆ ಈ ಬಂದರಿಗೆ ಮತ್ತು ನಮ್ಮ ಸರ್ಕಾರಕ್ಕೆ ಯಾವುದೇ ರೀತಿಯ ಸಂಬಂಧ ಇಲ್ಲ. ಇದು ಒಂದು ಪ್ರೈವೇಟ್ ಬಂದರು.
ಹ್ಞೂ ಹ್ಞೂ ಹ್ಞೂ
ಈ ಪ್ರೈವೇಟ್ ಬಂದರು ಆಗಿರೋದ್ರಿಂದ ಅವ್ರದ್ದು ಏನಿದೆ, ಈಗ ನಾನು ಎಲ್ಲಿ ಬೇಕಾದ್ರೆ ನನ್ನ ಹತ್ರ ಹಣ ಇದೆ, ನಾನು ಎಲ್ಲಿ ಬೇಕಲ್ಲಿ ಜಾಗ ತಗೊಳ್ತೇನೆ ಅನ್ನುವಂಗೆ ಇವರು ಇಲ್ಲಿ ಜಾಗನ ಖರೀದಿ ಮಾಡ್ತಾ ಇದ್ದಾರೆ.
ಹ್ಞೂ ಓಹೋ
ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರೋದ್ರ ಉದ್ದೇಶನೇ ಲಾಂಗ್ ರನ್ ಪ್ಲ್ಯಾನು.
ಹ್ಞೂ ಹ್ಞೂ
ಯಾಕಂತ ಹೇಳಿದರೆ ಈಗ ಗುಜರಾತದಲ್ಲೆಲ್ಲ ಜಾಗ ಖಾಲಿಯಾಗಿಬಿಟ್ಟಿದೆ.
ಹ್ಞೂ
ಈಗ ಉತ್ತರ ಕನ್ನಡ ಮಾತ್ರ ಒಂದು ಪ್ರದೇಶ ಎಲ್ಲಿ ಸಂಘಟಿತ ಹೋರಾಟ ಇಲ್ಲ.
ಹ್ಞೂ
ಯಾಕಂದರೆ ಇಲ್ಲಿ ಜನಸಂಖ್ಯೆ ಕಡಿಮೆ.
ಹೌದು.
ಜನಸಂಖ್ಯೆ ಕಡಿಮೆ ಅನ್ನೋದು ಯಾವ ಕಾರಣಕ್ಕೆ ಅಂತ ಅವರು ಉಲ್ಲೇಖ ಮಾಡೋದಿಲ್ಲ.
ಹ್ಞೂ
ಇಲ್ಲಿ ಕೇವಲ ಎರಡರಿಂದ ಮೂರು ಕಿಲೋಮೀಟ್ರಿಗೆ ಪಶ್ಚಿಮ ಘಟ್ಟ ಬಂದುಬಿಡ್ತದೆ.
ಹೌದು.
ಎಂಬತ್ತು ಪ್ರತಿಶತ ಅರಣ್ಯ ಇದೆ.
ಹ್ಞೂ
ಹಾಗಾಗಿ ಇಲ್ಲಿ ಬೃಹತ್ ಉದ್ದಿಮೆಗಳಿಗೆ ಅವಕಾಶ ಇಲ್ಲ.
ಹ್ಞೂ
ಏನಾದರೂ ಉದ್ದಿಮೆ ಮಾಡೋದಿದ್ರೆ ಈ ಹುಗುದ ಜಾಗದಲ್ಲಿ ಮಾಡಬೇಕು ಅಥವಾ ಉತ್ತರ ಕರ್ನಾಟಕದಲ್ಲಿ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ಅವ್ರು ಹೇಳ್ತಾರೆ ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗ್ತದೆ ಅಂತೇಳಿ.
ಹ್ಞೂ
ನೀವು ಒಬ್ಬ ಉತ್ತರ ಕರ್ನಾಟಕದ ಅಭಿವೃದ್ಧಿ ಮಾಡಿರಿ, ನಾವು ಬೇಡ ಅನ್ನೋದಿಲ್ಲ.
ಹ್ಞೂ
ಆದರೆ ಎಟ್ what cost?
ಹ್ಞೂ
ಇವರಿಷ್ಟೂ ಜನರನ್ನ ಸಾಯಿಸ್ತೀರ ನೀವು.
ಹ್ಞೂ
ಇವರು ಜೀವನೋಪಾಯ ಇರೋದು ಅಂದರೆ ಮೀನುಗಾರಿಕೆ.
ಹ್ಞೂ
ಈ ಮೀನುಗಾರಿಕೆ ನಡೀದೇ ಇದ್ದರೆ ಇವರು ಬದುಕೋದಿಲ್ಲ.
ಹ್ಞೂ
ಬೇರೆ ಉದ್ಯೋಗ ಇವರಿಗೆ ಮಾಡಿ ಗೊತ್ತಿಲ್ಲ.
ಅಲ್ಲ ಸರ್, ಇವರಿಗೆ ಗುಳೆ ಎಬ್ಸೋದಿಲ್ಲ ಅಂತ ಹೇಳ್ತಾರಲ್ಲ ಅವರು.
ಗೂಳೆ ಎಬ್ಸೋದಿಲ್ಲ, ಮೀನು ಹಿಡಿಲಿಕ್ಕೆ ಜಾಗ ಇಲ್ಲಲ್ಲ.
ಹ್ಞೂ ಹ್ಞೂ
ಮೀನೇ ಹಿಡಿಯುವ ಜಾಗವನ್ನು ಅವ್ರು ಕಸ್ಕೋತಾರೆ.
ಅಲ್ಲ, ಕೊಡ್ತೆ ಅಂತ ಹೇಳ್ತಾರಲ್ಲ ಸರ್.
ಎಲ್ಲಿ ಮೀನು ಇದ್ದಲ್ಲಿ ಹಿಡಿ ಮೀನು ಹಿಡಿಯೋ ಜಾಗ ಕೊಡ್ಬೇಕಲ್ವಾ?
ಹ್ಞೂ
ಆಯಿತು, ನೀವು ಈ ವ್ಯಾಪ್ತಿ ಎಲ್ಲಿ ಕಾಣಿಸ್ತದಲ್ಲ ಗುಡ್ಡ, ಆ ಗುಡ್ಡದಿಂದ ಈ ಗುಡ್ಡದವರೆಗಿನ ಮೀನು ಹಿಡಿಯುವಂಥ ಪ್ರದೇಶನ ಬಿಟ್ಟು ಅದ್ರ ಬಿಯಾಂಡ್ that ನೀವು ಬಂದರು ಕಟ್ಟಲಿಕ್ಕೆ ಆಗ್ತದೆಯಾ?
ಹ್ಞೂ ಹ್ಞೂ ಇಲ್ಲ.
ಇಲ್ಲ.
ಹ್ಞೂ
ನೀವು ಒಂದು ಕೆಲಸ ಮಾಡಿ, ಒಂದು ರಸ್ತೆ ಮಾಡ್ಕೊಳ್ಳಿ, ಸಮುದ್ರದಲ್ಲೇ ಫ್ಲೋಟಿಂಗು ಬಂದರು ಮಾಡ್ಕೊಳ್ಳಿ.
ಹ್ಞೂ ಫ್ಲೋಟಿಂಗ್ ಅಂತ ಹೇಳ್ತಾರಲ್ಲ ಸರ್ ಅವರು.
ಇಲ್ಲ, ಫ್ಲೋಟಿಂಗ್ ಅಲ್ಲ ಅದು.
ಹ್ಞೂ ಮತ್ತು ಕೆಲವೊಂದು ಕಡೆ ಮೆನ್ಷನ್ ಮಾಡಿ.
ಹೇಗೆ ಫ್ಲೋಟಿಂಗ್ ಆಗ್ತದೆ? ಜೆಟ್ಟಿ ಕಟ್ತೀರಾ ನೀವು, ಬ್ರೇಕ್ ವಾಟರ್ ಕಟ್ತೀರಾ, ಫ್ಲೋಟಿಂಗ್ ಎಲ್ಲ ಆಗ್ತದೆ.
ಹಾಂ ಹಾಂ ಹ್ಞೂ
ಹಡಗು ತೇಲೋದೇನೆ, ಹಡಗು ತೇಲ್ತದೆ, ಬಂದರು ತೇಲೋದಿಲ್ಲ.
ಹ್ಞೂ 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 ಹ್ಞೂ
ಸೊ ಫ್ಲೋಟಿಂಗ್ ಹಡಗು ಯಾವಾಗೂ ತೇಲ್ತಾನೆ ಇರಬೇಕು, ಬಂದರು ತೇಲೋದು ಮಾಡ್ಲಿಕ್ಕಾಗ್ತದ್ಯಾ?
ಹ್ಞೂ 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 ಹಾಂ
ಅವ್ರಿಗೆ ಭೂಮಿ ಬೇಡವಾ? ಈ ಒಂದು ವೇಳೆ ಈ ಮೀನುಗಾರಿಕಾ ಪ್ರದೇಶನ ಮೀನುಗಾರಿಕೆ ಬಿಟ್ಕೊಡಿ,
ಹ್ಞೂ
ಆಯಿತಾ? ಬಿಯಾಂಡ್ that ನೀವು ಬಂದರು ಕಟ್ಟ್ರಿ ಅಂದ್ರೆ ಕಟ್ತಾರಾ?
ಇಲ್ಲ
ಇಲ್ಲ. ಪಾಪ ಈ ಮೀನುಗಾರರಿಗೆ ಏನು ಮಾಡೋದಿಲ್ಲ, ಅವರಿಗೆ ಜೀವನೋಪಾಯ, ಅವರಿಗೆ ಲೇಬರ್ ಕೆಲಸ ಮಾಡಿ ಗೊತ್ತಿಲ್ಲ.
ಹ್ಞೂ ಹ್ಞೂ ಸರ್, ಆ ಕಡೆ ಮಾಡ್ಬೋದಲ್ಲ, ಸಮುದ್ರದ ಆಚೆ ಆಳ ಸಮುದ್ರದಲ್ಲಿ ಮಾಡ್ಬೋದಲ್ಲ?
ಆಳ ಸಮುದ್ರದಲ್ಲಿ ಈ ಬೋಟಲ್ಲಿ ಮೀನುಗಾರಿಕೆ ಮಾಡಲಿಕ್ಕಾಗೋದಿಲ್ಲ, ಈ ಬೋಟು ಈ ಬಲೆ ಆಗೋದಿಲ್ಲ, ಅದಕ್ಕೆ ಬೇರೆದೇ ಬಲೆ ಬೇಕು.
ಹಾಂ ಹೋ ಈ ಬೋಟ್ ಅದಕ್ಕೆ ಸೂಕ್ತ ಅಲ್ಲ ಅದು. ಹಾಂ ಈ ಬೋಟ್ ಈ ಬೋಟ್ ನಡೆಯೋದಲ್ಲ, ಬೇರೆಯೇ ಬೋಟು ಬೇಕು.
ಇಲ್ಲ, ಈಗ ನೋಡಿ, ಈ ಬಲೆಗೆ ಇವಕ್ಕೆ ಡಿಸ್ಕೋ ಬಲೆ ಅಂತ ಕರೀತಾರೆ.
ಹಾಂ ಹಾಂ
ಐದರಿಂದ ಹತ್ತು ಸಾವಿರನ ಹದಿನೈದು ಸಾವಿರ ರೂಪಾಯಿ ಬೀಳ್ತದೆ.
ಹ್ಞೂ
ಒಂದು ಆಳ ಸಮುದ್ರದ ಬಲೆಗೆ ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಬೀಳ್ತದೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟೆಲ್ಲ ದುಡ್ಡು ಇವ್ರ ಹತ್ರ ಅದೆಯಾ?
ಹಾಂ ಸರ್.
ಇದನ್ನು ನಾವು ವಿಚಾರ ಮಾಡ್ಬೇಕಲ್ವಾ? ಸೊ ಇವರ ಜೀವನೋಪಾಯಕ್ಕೆ ಏನೂ ವ್ಯವಸ್ಥೆನೇ ಇಲ್ಲ.
ಹ್ಞೂ ಹ್ಞೂ
ಈಗ ನೇವಿಯಲ್ಲಿ ಇಪ್ಪತ್ತ್ಮೂರು ಕಿಲೋಮೀಟ್ರದಲ್ಲಿ ಎಷ್ಟೆಲ್ಲ ಮೀನುಗಾರರ ಹಳ್ಳಿಗಳನ್ನು ಖಾಲಿ ಮಾಡಿದರು.
ಹಾಂ ಸರ್.
ಆದರೆ ಅಲ್ಲಿ ಅವರಿಗೆ ಬದಲಿಗೆ ಏನು ಕೊಟ್ಟಿದ್ದೀರಾ ಕಂಪೆನ್ಸೇಷನ್?
ಹ್ಞೂ
ಅಲಿಗದ್ದ, ಅರ್ಗ, ಸಂಕ್ರೋಬಾಗ್, ಬಿಣಗ ಇವು ಎಲ್ಲ ಬಹಳ ತಲತಲಾಂತರಗಳಿಂದ ಅತಿ ಉತ್ತಮ ಮೀನುಗಾರಿಕಾ ಪ್ರದೇಶಗಳು. ಒಂದು ಕಾಲದಲ್ಲಿ ರಂಪಣಿ ಬಲೆಯನ್ನು ಬೀಸಿ ಹದಿನೈದರಿಂದ ಇಪ್ಪತ್ತು ದಿವಸದವರೆಗೆ ಇನ್ನೂರರಿಂದ ಮುನ್ನೂರು ಜನ ಎಳೆ ಬಲೆ ಎಳೆದು ಮೀನನ್ನು ಸಂಗ್ರಹಿಸಿಡುವಂಥ ಒಂದು ವಿಧಾನ ಇತ್ತು. ಇಡೀ ಊರಿನವರು ಸಾಮೂಹಿಕವಾಗಿ ಒಂದು ಬಲೆಯಲ್ಲಿ ಮೀನು ಹಿಡಿದು ಅದನ್ನು ಹಂಚಿಕೊಳ್ತಾಯಿದ್ರು. ತಿಂಗಳಗಟ್ಟಲೆವರೆಗೆ ಒಂದೇ ಬಲೆಯಲ್ಲಿ ಹಿಡಿದ ಮೀನನ್ನು ಮಾರಿ ಅವರು ಜೀವನೋಪಾಯನ ಮಾಡ್ತಾಯಿದ್ರು.
ಹ್ಞೂ
ಈವಾಗ ಈ ಎಲ್ಲ ಮೀನುಗಾರಿಕಾ ಪ್ರದೇಶಗಳು ನೇವಿ ವ್ಯಾಪ್ತಿಗೆ ಹೋಗಿದೆ.
ಹ್ಞೂ
ಬಹುಶಃ ಅವರು ಅದರೊಳಗೆ ಅರ್ಧಕ್ಕರ್ಧ ಮೀನುಗಾರಿಕಾ ಪ್ರದೇಶಗಳನ್ನು ಅವರಿಗೆ ಕೊಡ್ಬೋದಿತ್ತು ಮೀನುಗಾರರಿಗೆ.
ಹ್ಞೂ
ಮೀನುಗಾರರ ಬಗ್ಗೆ ಕಳಕಳಿಯನ್ನು ಇದ್ದರೆ ಅದು ಕಳಕಳಿ ಇದ್ದಿದ್ರೆ ಅದನ್ನು ಮಾಡ್ಬೋದಿತ್ತು.
ಹ್ಞೂ ಹ್ಞೂ ಹ್ಞೂ
ಅವರು ಹಾಗೆ ಮಾಡಲಿಲ್ಲ. ಬಹುಶಃ ಸುರಕ್ಷತೆಯ ದೃಷ್ಟಿ ಇರ್ಬೋದು, ಅಥವಾ ಅವರಿಗೆ ಮುಂದಿನ ನಂತರದ ಅಭಿವೃದ್ಧಿ ಸಲುವಾಗಿ ಅವರು ಹಾಗೆ ಮಾಡ್ಕೊಂಡಿರ್ಬೋದು.
ಹ್ಞೂ
ಅದು ದೇಶದ ಹಿತದೃಷ್ಟಿಯಿಂದ ಮಾಡಿದ್ದು.
ಹ್ಞೂ ಹ್ಞೂ
ಅವ್ರ ನಿರ್ಣಯದ ಬಗ್ಗೆ ನಾವೇನು ಹೇಳಲಿಕ್ಕಾಗೋದಿಲ್ಲ.
ಹ್ಞೂ
ಆದರೆ ಈಗ ಆ ವ್ಯಾಪ್ತಿಯ ಪ್ರದೇಶ ಮೀನುಗಾರರಿಗೆ ನಿರ್ಬಂಧಿತ.
ಹ್ಞೂ ಹ್ಞೂ
ಬೈ ಎನಿ ಚಾನ್ಸ್ ಅವರು ಅಲ್ಲಿ ಮೀನು ಹಿಡಿಲಿಕ್ಕೆ ಹೋದರೂ ಸಹಿತ ಅವರಿಗೆ ಹೆ ಬೆದರಿಸಿರೋದು, ಅವರನ್ನು ಅರೆಸ್ಟ್ ಮಾಡಿರುವಂಥ ಘಟನೆಗಳೆಲ್ಲ ನಡೆದಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿ ಇಲ್ಲಿ ಬಂದರನ್ನು ಮಾಡಿದವಾಗ ಈ ಬಂದರಿದ ನಿರ್ ನಿರ್ಬಂಧಿತ ಪ್ರದೇಶ ಅಂತ ಹೇಳಿ ಸುತ್ತಮುತ್ತಲೂ ಅವರು ಮೀನು ಹಿಡಿಲಿಕ್ಕೆ ಅವಕಾಶ ನೀಡದೇ ಇರ್ಬೋದು.
ಹ್ಞೂ ಹ್ಞೂ
ಇನ್ನು ನೇವಿಯಲ್ಲಿ ಅದು ಪೊಲ್ಯೂಷನ್ ಆಗೋದಿಲ್ಲ, ಮಾಲಿನ್ಯ.
ಹ್ಞೂ
ಬಂದರಿದ್ದಲ್ಲಿ ಪೂರ್ಣ ಪ್ರಮಾಣದ ಪೊಲ್ಯೂಷನ್ ಆಗ್ತದೆ.
ಯಾವ ರೀತಿ ಸರ್?
ಯಾಕಂತ ಹೇಳಿದರೆ ಈ ಬಂದರು ಏನಿದೆಯಲ್ಲ ಅದು ರೆಡ್ ಕೆಟಗರಿ ಪೋರ್ಟ್ ಅಂತ ಕರೀತಾರೆ.
ಹ್ಞೂ
ಅಂದರೆ ಇಲ್ಲಿ ಏನು ಕಾರ್ಗೋ ಹ್ಯಾಂಡಲ್ ಮಾಡ್ತಾರಲ್ಲ,
ಈಗ ಇಲ್ಲಿ ಬಂದರ್ ನಿರ್ಮಾಣ ಆಗ್ತದಲ್ಲ, ಅದು red category port.
red Category port, ಅತಿ ದೊಡ್ಡ ಬಂದರು ಮತ್ತು ಡೇಂಜರ್.
ಹಾಂ, ರೆಡ್ ಅಂದರೆ ಡೇಂಜರು. ಹಾಂ
ಮತ್ತು ಇಲ್ಲಿ ಹ್ಯಾಂಡಲ್ ಮಾಡೋ ಕಾರ್ಗೋ ಅವರು ಲಿಸ್ಟ್ ಪ್ರಕಾರ ತೋರಿಸಿದ್ದರಲ್ಲಿ ಕೆಲವೆಲ್ಲ ಕಾರ್ಗೋ ಏನಿದೆ ಅಪಾಯಕಾರಿ ಇದೆ.
ಹ್ಞೂ ಹ್ಞೂ ಅಪಾಯಕಾರಿ ಅಂದರೆ ಯಾವುದು, ಏನಂತ ಏನು?
ಅದರೊಳಗೆ ಕೆಮಿಕಲ್ಸ್ ಇರ್ಬೋದು, ಮಾಲಿನ್ಯಕಾರಕಗಳಿರ್ಬೋದು, ಬಿಟುಮನ್ ತರ್ತಾರೆ, ರಾಸಾಯನಿಕಗಳನ್ನು ತರ್ತಾರೆ.
ಹ್ಞೂ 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 ಹ್ಞೂ
ಆಮೇಲೆ ಮಾಲಿನ್ಯಕಾರಕಗಳು ಅಂತ ಹೇಳಿದರೆ ಕೋಲ್ ತರ್ತಾರೆ, ಆಮೇಲೆ ಐಯರ್ನೂರನ್ನು ತರ್ತಾರೆ.
ಹ್ಞೂ ಹ್ಞೂ
ಇವೆಲ್ಲನೂ ಇಂಪೋರ್ಟ್ ಇರ್ಬೋದು, ಎಕ್ಸ್ಪೋರ್ಟ್ ಇರ್ಬೋದು, ಇವು ಎಲ್ಲನೂ ಒಂದಲ್ಲ ಒಂದು ಭಾಗ ಸಮುದ್ರಕ್ಕೆ ಸೇರ್ತದೆ, ಗಾಳಿಯಲ್ಲಿ ಸೇರ್ತದೆ, ಭೂಮಿಯಲ್ಲಿ ಸೇರ್ತದೆ.
ಹ್ಞೂ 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 ಹ್ಞೂ
ಈ ಎಲ್ಲ ಪ್ರದೇಶಗಳಲ್ಲೂ ಮಾಲಿನ್ಯ ಆಗ್ತದೆ.
ಹ್ಞೂ
ಎಲ್ಲಿ ಮಾಲಿನ್ಯಕಾರಕ ಪ್ರದೇಶ ಇರ್ತದೆಯೋ ಅಲ್ಲಿ ಮೀನಿನ ವಸತಿ ಇರೋದಿಲ್ಲ, ಮೀನುಗಾರಿಕೆ ಸಾಧ್ಯ ಆಗೋದು.
ಹ್ಞೂ ಹ್ಞೂ ಹ್ಞೂ
ಈಗ ಉದಾಹರಣೆಗೆ ಅವರು ಆಯಿಲ್ ಕಚ್ಚಾ ತೈಲ ತರ್ತಾ ಇದ್ದಾರೆ ಅಂತ ತಿಳ್ಕೊಳ್ಳಿ.
ಹ್ಞೂ
ಕಚ್ಚಾ ತೈಲ ರಾಸಾಯನಿಕಗಳನ್ನು ಹೊಂದಿರ್ತದೆ, ಅದು ಅಪಾಯಕಾರಿ ರಾಸಾಯನಿಕ.
ಹೌದು. ಹ್ಞೂ
ಅವ್ರು ಹೇಳ್ತಾರೆ ನಾವು ತಗೊಂಡು ಹೋಗುವಾಗ ಏನೂ ಚೆಲ್ಲೋದಿಲ್ಲ ಅಂತೇಳಿ.
ಹ್ಞೂ ಹ್ಞೂ
ಬೈ ಚಾನ್ಸ್ ಚೆಲ್ಲಿದರೆ ಆವಾಗ ಮಾಲಿನ್ಯ ಆಗ್ತದೆ.
ಹೌದು, ಅನಾಹುತ ನಮ್ಗೆ ಅದೇ ವಾತಾವರಣ ವೈಪರೀತ್ಯದಿಂದನೂ ಆಗ್ಬೋದು.
ಆ ಮಾಲಿನ್ಯ ಎಷ್ಟರ ಮಟ್ಟಿಗೆ ಆಗ್ತದೆ ಅಂತೇಳಿ ಕೇವಲ ಇದೇ ಪ್ರದೇಶದಲ್ಲಿ ಇರೋದಿಲ್ಲ.
ಹ್ಞೂ
ಈ ಬರ್ತಾ ಇಳಿತದ ಪ್ರದೇಶದಲ್ಲಿ ಸಮುದ್ರದಲ್ಲಿ ತೇಲ್ತಾ ಬೇರೆ ಕಡೆಗೂ ಹೋಗ್ಬೋದು, ಹಿನ್ನೀರಿಗೆ ಹೋಗ್ಬೋದು, ಆಯಿತಾ, ನದಿಗಳೆಲ್ಲ ಅಲ್ಲೆಲ್ಲ ಹೋಗ್ಬೋದು.
ಹೌದು. ಹ್ಞೂ ಇದಕ್ಕೆ ಹೊಂದಿಕೊಂಡಂಥ ನದಿಗಳಿದಾವೆ ಅಲ್ಲಿ. ಹಾಂ ಹ್ಞೂ
ಹೀಗಾಗಿರೋದ್ರಿಂದ ಇಲ್ಲಿ ಜಾಗ ಇದೆ. ನೀವು ಹೇಳಿದ ಪ್ರಕಾರ ಮೀನುಗಾರಿಕೆಗೆ ಅವರು ಜಾಗ ಕೊಡ್ತಾರೆ, ಅಲ್ಲಿ ಮೀನೇ ಇಲ್ದಿದ್ರೆ ಮೀನುಗಾರಿಕೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆಯಾ?
ಹ್ಞೂ ಹಾಂ ಹ್ಞೂ ಹ್ಞೂ
ಯಾಕಂತ ಹೇಳಿದರೆ ಮೀನು ಸಹಿತ ನಮ್ಮಷ್ಟೇ ಬುದ್ಧಿವಂತ ಇದ್ದಾವೆ.
ಹೌದು.
ನಮಗೂ ಹೊಲಸು ವಾಸನೆ ಬಂದರೆ ನಾವು ಅಲ್ಲಿ ಇರೋದಿಲ್ಲ.
ಹ್ಞೂ
ಮಾಲಿನ್ಯ ಅಪಾಯ ಇದೆ ಅಂತ ಹೇಳಿದ್ರೆ ನಾವು ಅದು ಬಿಟ್ಟು ಹೋಗ್ತೇವೆ.
ಹ್ಞೂ
ಇವರು ಅವರು ನಾವು ಹೊರಗೆ ಕಳಿಸೋದಿಲ್ಲ ಅಂತಾರೆ, ಆದರೆ ನಿಮ್ಗೆ ಇರಲಿಕ್ಕೆ ಆಗದೇ ಇದ್ದರೆ, ಎಲ್ಲ ಧೂಳಿ ತುಂಬಿದ್ರೆ, ಎಲ್ಲ ಇದ್ದಲು ತುಂಬಿದರೆ ಆವಾಗ ನೀವು ಬಿಟ್ಟು ಹೋಗ್ತೀರಾ ಇಲ್ವಾ?
ಹ್ಞೂ ಹ್ಞೂ
ಅದಕ್ಕೆ ಮಾಸ್ ಮೀನು ಹಿಡಿಲಿಕ್ಕಾಗೋದಿಲ್ಲ, ಜೀವನೋಪಾಯ ಅಂತೂ ಇಲ್ಲ.
ಅಲ್ಲ, ಮೀನೇ ಇಲ್ದಿದ್ರೆ ಮತ್ತು ಮೀನು ಎಲ್ಲಿ ಹಿಡಿಯೋದು? ಹಾಂ ಹಾಂ
ಹಾಗೇನೆ ಮಾಲಿನ್ಯ ಆದ ಕೂಡಲೇ ಹೋಗ್ತಾರೆ. ಮತ್ತು ಅವರು ವರದಿಯಲ್ಲಿ ಸ್ಪಷ್ಟವಾಗಿ ಬರೆದಿದ್ದಾರೆ, ಜಲ ಮಾಲಿನ್ಯ ಆಗ್ತದೆ ಅಂತ ಬರೆದಿದ್ದಾರೆ, ವಾಯು ಮಾಲಿನ್ಯ ಆಗ್ತದೆ ಅಂತ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದರ ನಿರ್ವಹಣೆನ ಕಂಪ್ನಿಯವರು ಮಾಡ್ತಾರೆ ಅಂತ ಹೇಳಿ, ಆಗದಿದ್ದಂಗೆ ನೋಡ್ಕೋತಾರೆ ಅಂತೇಳಿ.
ಹ್ಞೂ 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 ಹ್ಞೂ
ಹೇಗ್ರಿ ನಂಬೋದು? ಪೂರ್ಣ ಪ್ರಮಾಣದಲ್ಲಿ ಸುಳ್ಳನ್ನೇ ನೀವು ಬರೆದಿರುವಾಗ ನೀವು ಎಲ್ಲ ಸರಿ ಮಾಡ್ತೀರಿ ಅಂತ ಹೇಳಿದರೆ ಹೇಗೆ ಸಾಧ್ಯ?
ಹ್ಞೂ ಹ್ಞೂ
ಇದು ಒಂದು ಸಮಸ್ಯೆ.
ಹ್ಞೂ
ಇದು ಮೀನುಗಾರಿಕೆ ದೃಷ್ಟಿಯಿಂದ, ಮಾಲಿನ್ಯದ ದೃಷ್ಟಿಯಿಂದ ಹೇಳೋದಿದ್ರೆ ಇದು ಆಯಿತು.
ಹ್ಞೂ
ಇನ್ನು ಅತಿ ಮುಖ್ಯವಾದಂಥ ವಿಷಯ ಅಂತ ಹೇಳಿದರೆ ನಮಗೆ ಬೇಕಾದ ನೀರು.
ಹ್ಞೂ ಹ್ಞೂ
ಈಗಾಗಲೇ ಬೇಸಿಗೆ ಕಾಲದಲ್ಲಿ ನೀರಿನ ಅಭಾವ ಇದೆ, ಬಾವಿಗಳೆಲ್ಲ ಬತ್ತು ಬಿಡ್ತವೆ.
ಹ್ಞೂ
ನಾವು ಗಂಗಾವಳಿ ನದಿಯಿಂದ ನೀರು ತರ್ತೇವೆ.
ಹ್ಞೂ
ಈಗಾಗಲೇ ಆ ಗಂಗಾವಳಿ ನದಿಯನ್ನು ಬೇಡ್ತಿ ನದಿಗೆ ಜೋಡಣೆ ಮಾಡಲಿಕ್ಕೆ ಒಂದು ವರದಿ ಎಲ್ಲ ಸಿದ್ಧ ಆಗಿದೆ.
ಹ್ಞೂ
ಈಗ ಬರೋದೇ ನೀರು ಸಾಕಾಗೋದಿಲ್ಲ, ಕಳೆದ ವರ್ಷನೇ ನೀರಿನ ಅಭಾವ ಆಗಿತ್ತು.
ಹ್ಞೂ ಹ್ಞೂ
ಹಾಗಿರುವಾಗ ನೀರೇ ಇಲ್ಲ ಇಲ್ಲಿ.
ಹ್ಞೂ
ಆದರೆ ಇವರಿಗೆ ಬಹಳಷ್ಟು ನೀರು ಬೇಕಾಗಿದೆ.
ಹ್ಞೂ ಬಂದರು ಕಟ್ಟಲಿಕ್ಕೆ ಬಂದರು ಕಟ್ಟಲಿಕ್ಕೆ ಬಂದರ ನಿರ್ವಹಣೆ
ಯಾಕಂತ ಹೇಳಿಕೆ ಬಂದರು ಬಂದರು ನಿರ್ವಹಣೆಯಲ್ಲಿ ಅವರು ಹಡಗಿನಲ್ಲಿ ಏನೋ ಕಲ್ಲಿದ್ದಲು ತರ್ತಾರಲ್ಲ, ಅದನ್ನು ನೀರಿನಲ್ಲಿ ಕರಗಿಸಿ, ಸ್ಲರಿ ಅಂತ ಕರಿತೇವೆ ನಾವು, ಪೌಡ್ರ್ ಮಾಡಿ ನೀರಲ್ಲಿ ಕರಗಿಸಿ ಪೈಪ್ನಲ್ಲಿ ತಗೊಂಡು ಹೋಗುವವರು, ಪೈಪ್ ಮೂಲಕ.
ಹ್ಞೂ ಹ್ಞೂ ಹಾಂ ಪೈಪ್ ಮೂಲಕ ತಗೊಂಡು ಹೋಗ್ತಾರೆ. ಹಾಂ
ಅಂದರೆ ಇಲ್ಲಿಂದ ಬೊಗ್ರಿ ಬೈಲ್ವರೆಗೆ ಸುಮಾರು ಎಂಟು ಕಿಲೋಮೀಟರ್ ದೂರದವರೆಗೆ ಅದನ್ನು ಹಡಗು ತುಂಬಿದಂಥ ನೀ ಕಲ್ಲಿದ್ದಲನ್ನು ತಗೊಂಡು ಹೋಗಲಿಕ್ಕೆ ಎಷ್ಟು ನೀರು ಬೇಕಾಗ್ಬೋದು?
ಹ್ಞೂ ಅಂದರೆ ನೀರಲ್ಲಿ ಕರಗಿಸ್ತಾರೆ ಅದನ್ನು.
ನೀರಲ್ಲಿ ಕರಗಿಸ್ಕೊಂಡು ಅದನ್ನು ತಗೊಂಡು ಹೋಗ್ತಾರೆ.
ಅಂದರೆ ಸಮುದ್ರ ಸಮುದ್ರ ನೀರಲ್ಲಿ ಕರಗಿಸ್ಲಿಕ್ಕೆ ಸಿಹಿ ನೀರಲ್ಲಿ ಕರಗಿಸ್ಬೇಕು,
ಸ್ಲರಿ ಅಂತ ಕರೀತಾರೆ. ಉಪ್ಪು ನೀರಲ್ಲಿ ಕರಗಿಸೋದಕ್ಕಾಗೋದಿಲ್ಲ. ಉಪ್ಪು ನೀರಲ್ಲಿ ಉಪ್ಪು ನೀರಲ್ಲಿ ಕರಗಿದ್ರೆ ಅವ್ರದ್ದು ಪ್ಲ್ಯಾಂಟ್ ಎಲ್ಲ ಕರ ರಸ್ಟ್ ಹಿಡಿದು ಹೋಗ್ತದೆ.
ರಸ್ಟ್ ಬರ್ತದ. ಅಂದರೆ ಸಿಹಿ ನೀರಲ್ಲಿ ಕರಗಿಸ್ತಾರೆ ಅದನ್ನು.
ಸೊ ಸಿಹಿ ನೀರು ಕರಗಿಸ್ಬೇಕು.
ಹಾಂ
ಅಷ್ಟೆಲ್ಲ ಪ್ರಮಾಣದ ಸಿಹಿ ನೀರನ್ನು ತರದೇ ಇಲ್ಲ ಅವರು. ನಮ್ಮ ಕಾಂಟ್ರಾಕ್ಟರ್ ತಂದು ಕೊಡ್ತಾರೆ.
ಹ್ಞೂ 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 ಹ್ಞೂ
ಎಲ್ಲಿಂದ ತಂದು ಕೊಡ್ತೀರಾ? ಇಲ್ಲಿ ಬಾವಿಯಿಂದನಾ? ಈ ಬಾವಿ ಕೆರೆಯಲ್ಲಿರೋ ಬಾವಿಗಳಿಂದ ಎಷ್ಟು ತೆಗಿತೀರಾ ನೀವು?
ಹ್ಞೂ ಹ್ಞೂ
ಬಾವಿಗಿಂತ ಜಾಸ್ತಿ ನೀರು ತೆಗೆದು ಕೂಡಲೇ ಬರ್ತದ ಸಮಯದಲ್ಲಿ ಆ ಬಾವಿ ನೀರು ಉಪ್ಪಾಗ್ತದೆ.
ಹ್ಞೂ
ಶಾಶ್ವತವಾಗಿ ಬಾವಿ ನೀರು ಕೆಲಸಕ್ಕೆ ಬರೋದಿಲ್ಲ, ಗ್ರೌಂಡ್ ವಾಟರ್ ಕೆಳಗೆ ಹೋಗ್ತದೆ.
ಹ್ಞೂ ಹ್ಞೂ
ಇನ್ನು ಹರಿಯೋ ನೀರು ಗಂಗಾವಳಿ ನದಿಯಿಂದ ತರ್ತೀರ ಅನ್ಲಿಕ್ಕೆ ಅಲ್ಲಿ ನಾನು ನೀರೇ ಇಲ್ಲಲ್ಲ.
ಹ್ಞೂ ಹ್ಞೂ
ನೀವು ಅಲ್ಲಿ ಅಣೆಕಟ್ಟು ಕಟ್ತೀರಾ? ಈಗಾಗಲೇ ಅಲ್ಲಿ ಅಣೆಕಟ್ಟು ಕಟ್ಟಲಿಕ್ಕೆ ಪ್ರಪೋಸಲ್ ಇದ್ದು ಅದಕ್ಕೆ ವಿರೋಧ ವ್ಯಕ್ತ ಆಗಿದೆ, ಆಯಿತಾ?
ಹ್ಞೂ
ಆಮೇಲೆ ಅವರು ಹಾವೇರಿಯವರಿಗೆ ನೀರು ಕುಡಿಲಿಕ್ಕೆ ನಮ್ಮ ಒಬ್ಬರು ಸಂಸದರು ಅದನ್ನು ನೀರನ್ನು ಅಲ್ಲಿ ತಗೊಂಡು ಹೋಗ್ತೇವೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಇಲ್ಲಿ ನೀರು ಸಮುದ್ರಕ್ಕೆ ಹರಿದು ಹೋಗೋದು ವೇಸ್ಟ್ ಅಂತ ತಿಳ್ಕೊಂಡಿದ್ದಾರೆ.
ಹೌದು, ಅದ್ರ ಬಗ್ಗೆ ನೀವು ಮಾತಾಡಿದ್ರಿ.
ಅದನ್ನು ವೈಜ್ಞಾನಿಕವಾಗಿ ನಾವು ಹೇಳಿದ್ದೇವೆ ನಿಮ್ಗೆ ಅದನ್ನು.
ಹಾಂ ಹೌದು.
ಸೊ ಹಾಗಿರುವಾಗ ನೀರೆಲ್ಲಿಂದ ತರ್ತೀರಾ?
ಹ್ಞೂ ಹ್ಞೂ
ಹೇಳೋದಿಲ್ಲ, ತರ್ತೇವೆ ನಾವು ನೀರು.
ಹ್ಞೂ ಎಷ್ಟು ಪ್ರಮಾಣದ ನೀರು ಬೇಕಾಗ್ಬೋದು ಸರ್?
ಅದನ್ನು ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದರೆ ಅವರು ಕ್ವಾಂಟಿಫೈಯೇ ಮಾಡೋದಿಲ್ಲ ಅದನ್ನು.
ಹ್ಞೂ ಹ್ಞೂ ಹ್ಞೂ
ಆ ಕ್ವಾಂಟಿಫೈ ಮಾಡಿದಷ್ಟು ನೀರು ಇಲ್ಲಿ ಇಲ್ಲ, ಆಯಿತು.
ಹ್ಞೂ ಹ್ಞೂ
ಇದು ಕೇವಲ ಅವರಿಗೆ ಕಲ್ಲಿದ್ದಲನ್ನು ಶಿಫ್ಟ್ ಮಾಡಲಿಕ್ಕಾಯಿತು.
ಹ್ಞೂ
ಆಮೇಲೆ ಐದು ಸಾವಿರ ಜನ ಬರ್ತಾರೆ, ಅವರಿಗೇನು ನೀರು ಬೇಡವಾ?
ಹೌದು ಹೌದು
ಆಯಿತು. ಆಮೇಲೆ ಉಳಿದದ್ದು ಇವು ಟ್ರಕ್ಕು ಅದು ಇದು ಎಲ್ಲ ತೊಳಿಲಿಕ್ಕೆಲ್ಲ ನೀರು ಬೇಡವಾ?
ಹೌದು ಹೌದು
ಆಯಿತು. ಇವನ್ನೆಲ್ಲನೂ ನಾವು ಲೆಕ್ಕ ಮಾಡ್ತಾ ಹೋದರೆ ನೀರು ಎಷ್ಟು ಬೇಕಂತ ಹೇಳಿ ನೀವು ಕ್ವಾಂಟಿಫೈ ಮಾಡಬೇಕು.
ಹ್ಞೂ ಹ್ಞೂ
ಇಲ್ಲ ನಾವು ಇದಕ್ಕೆ ಇಲ್ಲಿ ವ್ಯವಸ್ಥೆ ಮಾಡ್ತೇವೆ ಅಂದರೆ ಎಷ್ಟು? ಆವಾಗ ಲೋಕಲ್ ಜನರಿಗೆ ನೀರಿನ ಪರಿಸ್ಥಿತಿ ಏನು?
ಹೌದು. ನಮ್ಮ ಮುಖ್ಯವಾಗಿ ಇಲ್ಲಿ ಬಾವಿ ಅವಲಂಬಿತ ಪ್ರದೇಶ ಇವೆಲ್ಲ, ಅಂತರ್ಜಲ.
ಬಾವಿ ಅವಲಂಬಿತ ಪ್ರದೇಶ ಆಗಿರೋದ್ರಿಂದ ಅವರಿಗೆ ನೀರು ಎಲ್ಲಿಂದ ತಂದು ಕೊಡ್ತೀರಾ ಅಂತ ಹೇಳಿ ನೀವು ಸ್ಪೆಸಿಫೈ ಮಾಡೋದಿಲ್ಲಲ್ಲ.
ಅದೇ. ಹಾಂ ಹ್ಞೂ ಹ್ಞೂ
ಸೊ ಇದನ್ನು ನಾವು ನೋಡಬೇಕು. ಉಸುಕು ಈಗ ಉಸುಕು ಸಿಗೋದಿಲ್ಲ. ಒಂದು ಕಾಲದಲ್ಲಿ ನಾಲ್ಕುನೂರು, ನಾವೆಲ್ಲ ಮನೆ ಕಟ್ಟುವಾಗ ನಾನು ಎರಡುನೂರ ಐವತ್ತು ರೂಪಾಯಿಗೆ ಒಂದು ಟ್ರಕ್ ಲೋಡ್ ತಗೊಂಡಿದ್ದೆ. ಈಗ ಸುಮಾರು ನಲ್ವತ್ತು ಸಾವಿರ ರೂಪಾಯಿ ಒಂದು ಟ್ರಕ್ ಲೋಡಿಂಗ್ ಇದೆ. ಬಹುಶಃ ಇವರು ಬಂದ ಮೇಲೆ ಇಲ್ಲಿ ಅವ್ರದ್ದು ಕನ್ಸ್ಟ್ರಕ್ಷನ್ ಡಿಮಾಂಡ್ ಬರ್ತದೆ, ಆವಾಗ ಹೆಚ್ಚಿಗೆ ಜನ ಇಲ್ಲಿಗೆ ಡೈವರ್ಟ್ ಮಾಡ್ತಾರೆ, ಹೆಚ್ಚಿಗೆ ದುಡ್ಡು ಸಿಗ್ತದೆ ಅಂತೇಳಿ. ಆವಾಗ ಈ ಊರಲ್ಲಿ ಮನೆ ಕಟ್ಟಲಿಕ್ಕೆ ನಿಮಗೆ ಉಸುಕು ಸಿಗೋದಿಲ್ಲ, ಮನೆ ಕಟ್ಟಲಿಕ್ಕೆ ಚೀರೆಕಲ್ಲು ಸಿಗೋದಿಲ್ಲ, ಮನೆ ಕಟ್ಟಲಿಕ್ಕೆ ಗ್ರೆನೈಟ್ ಸ್ಟೋನ್ ಸಿಗೋದಿಲ್ಲ, ದುಬಾರಿ ಆಗ್ತದೆ.
ಎಲ್ಲ ಬೆಲೆಗಳು ಜಾಸ್ತಿ ಆಗ್ತವೆ,
ಈಗ ನೋಡಿ ನೀವು ಮಂಗಳೂರಲ್ಲಿ ಎಷ್ಟು ಕಾಸ್ಟ್ಲಿ ಆಗಿದೆ ಲೈಫ್ ಅಂತ ಹೇಳಿದ್ರೆ, ಹಿಂದಿನ ಮಂಗಳೂರು ಬಂದರು ಬರೋಕ್ಕಿಂತ ಮಂಗಳೂರು ಹಿಂದಿನ ಮಂಗಳೂರನ್ನು ನೋಡಿದರೆ ಈಗಿನ ಮಂಗಳೂರು ತುಂಬ ಕಾಸ್ಟ್ಲಿ ಆಗಿದೆ. ಯಾಕಂತ ಹೇಳಿದರೆ ಹೆಚ್ಚಿಗೆ ಜನ ಬಂದರು, ಡಿಮಾಂಡು ಜಾಸ್ತಿ ಆಯಿತು, ಹಾಗಾಗಿ ಸಪ್ಲೈ ಕಡಿಮೆ ಆದ ಕೂಡಲೇ ಕಾಸ್ಟು ಹೆಚ್ಚಿಗೆ ಆಯಿತು.
ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಆಯಿತು.
ಹಾಗಾಗಿ ಬಡ ಜನ ಏನು ಮಾಡಬೇಕು? ಯಾಕಂತ ಹೇಳಿದರೆ ಅಂಕೋಲಾ ಸುತ್ತಮುತ್ತಲಿದ್ದವರು ನೂರ ಮೂರು ಹಳ್ಳಿಯನ್ನು ತೋರಿಸ್ತಾರಲ್ಲ, ಎಲ್ಲ ತುಂಬ ಬಡವರು. ಅವರೇಜ್ ಇನ್ಕಮ್ಮು ಬಿ ಹೆಚ್ಚಿನ ಜನರದ್ದು ಬಿಲೋ ಪೋವರ್ಟಿ ಲೈನ್ ಇದೆ, ಕೆಲವೇ ಜನ ಪೋವರ್ಟಿ ಲೈನ್ನಲ್ಲಿದೆ. ಅಬೋ ಪೋವರ್ಟಿ ಲೈನ್ ಇದ್ದವ್ರ ಸಂಖ್ಯೆ ತುಂಬ ಕಡಿಮೆ ಇದೆ. ಆವಾಗ ಇಲ್ಲಿ ಇದ್ದರೂ ಸಹಿತ ಅವ್ರ ಜೀವನ ದುಸ್ತರ ಆಗ್ತದೆ, ಕಾಸ್ಟ್ ಆಫ್ ಲಿವಿಂಗು ಎಷ್ಟು ಹೆಚ್ಚಿಗೆ ಆಗ್ತದೆ ಅಂತ ಹೇಳಿದರೆ ಬಹುಶಃ ಇಲ್ಲಿ ಬದುಕಲಿಕ್ಕೆ ಆಗದೇನೆ ಹೊರಗೆ ಹೋಗುವಂಥ ಪರಿಸ್ಥಿತಿ ಬಂದರೂ ಬರ್ಬೋದು ಜನಕ್ಕೆ. ಬೇರೆ ಕಡೆಗೆ ಹೋಗ್ಕೊಂಡು ಉಳಿಯೋದು ಸುಖ, ಇಲ್ಲಿ ಇಷ್ಟೆಲ್ಲ ಕಾಸ್ಟ್ಲಿ ಆಗ್ತದೆ ಅಂತ ಹೇಳಿ. ಇದನ್ನು ಡೆವಲಪ್ಮೆಂಟ್ ಅಂತ ಹೇಳ್ತಾರೆ ಅವರು, ಅಭಿವೃದ್ಧಿ ಅಂತ ಹೇಳ್ತಾರೆ. ನಿಮ್ಮದು ರೇಟ್ ಹೆಚ್ಚಿಗೆ ಆದರೆ ಅದು ಅಭಿವೃದ್ಧಿ ಅಂತಾರೆ, ನಿಮ್ಮದು ಪಗಾರ ಹೆಚ್ಚಿಗೆ ಆದರೆ ಅದು ಅಭಿವೃದ್ಧಿ ಅಂತಾರೆ. ಬಟ್ ಇಲ್ಲಿ ಶಾಂತಿ ಪ್ರಿಯರಾದ ಜನ ಅತಿ ಎಂದು ಹ್ಯಾಂಡ್ ಟು ಮೌತ್ ಅಂತ ನಾವು ಕರಿತೇವೆ. ಇವತ್ತು ದುಡಿತೇವೆ ನಾವು, ಇವತ್ತು ಊಟ ಮಾಡ್ತೇವೆ ನಾವು. ಅಂಥ ಜನನೇ ಹೆಚ್ಚಿಗೆ ಇರುವಾಗ ಅಂಥ ಜನರ ಜೀವನೋಪಾಯದ ಬಗ್ಗೆ ಎಲ್ಲೂ ನಮೂದನೆ ಮಾಡೋದಿಲ್ಲ. ಇವರಿಗೆ ಕಷ್ಟ ಆಗ್ಬೋದು ಇಲ್ಲಿ ಬಂದರೆ ಅನ್ನೋದನ್ನು, ಎಲ್ಲಿ ಬಂದರು ಬಂದರೆ ಅನ್ನೋದನ್ನು ಹೇಳೋದಿಲ್ಲ. ಸಮಕ್ ಸಂಪೂರ್ಣ ಪ್ರಮಾಣದಲ್ಲಿ ನಾವು ವ್ಯವಸ್ಥಿತವಾಗಿ ಅಧ್ಯಯನ ಮಾಡಿ ಎಷ್ಟು ಜನ ಕಷ್ಟಕ್ಕೆ ಒಳಗಾಗ್ತಾರೆ, ಎಷ್ಟು ಜನಕ್ಕೆ ಲಾಭ ಆಗ್ತದೆ ಅನ್ನೋದನ್ನು ನಾವು ಲೆಕ್ಕಾಚಾರ ಮಾಡಬೇಕು. ಯಾರು ಇದು ಲಾಭದಾಯಕ ಅಂತಾರ ಅವರು ಕಣ್ಣು ತೆರೆದು ಅತಿ ಬಡವರನ್ನು, ಈ ಅಂಕೋಲಾದ ಜೀವನೋಪಾಯದ ಸ್ಥಿತಿಯನ್ನು, ಅಂಕೋಲೆಯ ಪರಿಸರವನ್ನು ಅವಲಂಬಿಸಿದವ್ರದ್ದು ಜೀವನೋಪಾಯ ಹೇಗಾಗ್ಬೋದು ಹೀಗಾದರೆ? ನೀವು ಹೋಗಿ ಮಂಗಳೂರಿಗೆ ಹೋಗಿ ಅಧ್ಯಯನ ಮಾಡಿ ಬನ್ನಿ, ವಾಸ್ಕೋಕ್ಕೆ ಹೋಗಿ ಅಧ್ಯಯನ ಮಾಡಿ ಬನ್ನಿ, ಬಡವರ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿ. ಅವರಿಗೆ ನೀವು ಏನು ಬದಲಿ ವ್ಯವಸ್ಥೆ ಮಾಡ್ತೀರಿ? ಅಭಿವೃದ್ಧಿ ಆಗ್ತದೆ ಅಂದರೆ ಯಾವ ರೀತಿ ಅಭಿವೃದ್ಧಿ?